ಬೆಳಿಗ್ಗೆ ಕಾಫಿ ಟೀ ಕುಡ್ಕೊಂಬಂದಿದ್ದ, ತಿಂಡಿ ತಿನ್ಕೊಂಬಂದಿದ್ದ?
ಟೀ ಕುಡಿದು ಬಂದ್ವಿ, ತಿಂಡಿ ಏನಿಲ್ಲ ಇನ್ನ.
ಟೀ ಕುಡ್ದು ಬಂದ, ತಿಂಡಿಲ್ಲ. ಎಷ್ಟು ಗಂಟೆಗೆ ಹೋಗ್ತೀವಿ ಮನೆಗೆ?
ಈಗ ಇಲ್ಲ, ಬಂದಿದೆ ಊಟ.
ಅಲ್ಲ, ಊಟ ಬಂದೈತಾ?
ನೀವು ಇಲ್ಲ ಇಲ್ಲ, ಬಂದಿದೆ ಹೊಲ್ದಕ್ಕೆ.
ಮಾಡ್ಬೇಕಾ? ಹಾಂ, ಇವಾಗ ಊಟ ಏನ್ ತಂದಿರ್ತಾರೆ ನಿಮ್ಮ ಮನೆಗೆ? ಏನ್ ಮಾಡಿರ್ತಾರೆ ಇವಾಗ?
ಮನೇಲಿ ಅಮ್ಮವ್ರು ಏನು ಮಾಡಿರ್ತಾರೋ ಅದನ್ನು ತಗೊಂಬಂದಿರ್ತಾರೆ.
ಅಂದಾಜು ಮುದ್ದೆ ಮಾಡಿರ್ತಾರ ಅಥವಾ ತಿಂಡಿ ಕಳಿಸ್ತಾರ?
ಅಂದರೆ ಇಲ್ಲ ಇಲ್ಲ ಇಲ್ಲ, ತಿಂಡಿ ಇಲ್ಲ.
ಮುದ್ದೆ.
ತಿಂಡಿ ಅಂದರೆ ಅಪರೂಪ, ಮುದ್ದೆ ಊಟನೇ, ಮುದ್ದೆ ರೈಸ್
ಹಾ, ನಿಮಗೆ ಹೊಲ್ದಾಗ ಕೆಲಸ ಮಾಡೋರಿಗೆ ಮುದ್ದೆ ಇದ್ರೇನೆ ಸರಿ.
ಮುದ್ದೆ.
ಹಾ
ತಿಂಡಿ ಅಂದರೆ ಒನ್ ಟೈಮ್ ತಿನ್ಬೋದು, 3 ಟೈಮು ಅದೇ ತಿಂದರೆ ಬೇಜಾರ.
ಹಾ, ಬೇಜಾರಾಗುತ್ತೆ. ಹಾ ಹಾ. ಸುನಿಲ್, ಈಗ ಹೊಲ್ದಾಗೆ ಕೆಲಸ ಮಾಡ್ಬಿಟ್ಟು ಊಟ ಮಾಡ್ತಾ ಇದೀಯಾ?
ಹೌದು ಸರ್.
ಇದೇ ಊಟ ಮನೆಯಾಗ ಊಟ ಮಾಡೋದಕ್ಕೂ ಈ ಕೆಲಸ ಮಾಡಿ ಹೊಲ್ದಲ್ಲಿ ಓಡಿ ಹೊಲ್ದಲ್ಲಿ ಊಟ ಮಾಡ್ತಾ ಇದೀಯಾ ನೀರು ಕಟ್ಕಂತ, ಹೆಂಗ ಅನ್ಸುತ್ತೆ ಹೊಲ್ದಲ್ಲಿ ಊಟ ಮಾಡೋದಕ್ಕೆ?
ಮನೇಲಿ ಊಟ ಮಾಡೋದಾಗಲ್ಲ ಸರ್, ಹೊಲ್ದಲ್ಲಿ ಇದ್ರೇ ಊಟ ಜಾಸ್ತಿ ಮಾಡೋಕ್ಕಾಗೋದು.
ಹಾ, ಯಾಕೆ? ಹೌದಾ? ಹಾಂ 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 ಹಾಂ
ಮನೇಲಿ ಇದ್ದರೆ ಊಟ ಜಾಸ್ತಿ ಹೋಗಲ್ಲ, ಯಾಕಂದರೆ ಇಲ್ಲಿ ಕೆಲಸ ಮಾಡಿರ್ತೀವ, ಹಂಗಾಗಿ ಅದ್ರಾಗೂ ಈಗ ಊಟ ಬರೋ ಹೊತ್ತಾಗ ಸ್ವಲ್ಪ ಲೇಟಾಗಿರುತ್ತೆ, ಹೊಟ್ಟೆ ಹಸಿವೂ ಆಗಿರುತ್ತೆ, ಹಂಗಾಗಿ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ.
ಹಾಂ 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 ಓಕೆ. ಹಾಂ, ಓಕೆ. ಹಾಂ ಹಾಂ,
ಹಂಗಾಗಿ ಊಟ ಸ್ವಲ್ಪ ಮನೆಗಿಂತ ಊಟ ಹೊಲ್ದಲ್ಲಿ ಜಾಸ್ತಿ.
ಹೊಲದಲ್ಲೇ ಜಾಸ್ತಿ. ಓಕೆ. ಈಗ ನೀವು ಹೊಲ್ದಾಗ ಕೆಲಸ ಮಾಡೋರ್ಗೆ ತಿಂಡಿ ಊಟ ಮಾಡಿದ್ರೆ ಎಷ್ಟು ಬೇಗ ಹೊಟ್ಟೆ ಸಿಗುತ್ತೆ?
ಹ್ಞೂ
ಅದು ದಿಪ್ಪು ಅಂತಾರೆ ನಮ್ಮ ಕಡೆ, ಹೊಟ್ಟೆ ತುಂಬೈತೆ ಅಂತಾರೆ.
ಹಾಂ ಹಾಂ ಹಾಂ.
ಮುದ್ದೆ ಊಟ ಮಾಡಿದ್ರೆ ಇನ್ನು ಎಷ್ಟೊತ್ತು ಕೆಲಸ ಮಾಡ್ತೀಯಾ? ತಿಂಡಿ ತಿಂದ್ರೆ ಎಷ್ಟೊತ್ತಿಗೆ ಬೇಗ ಹೊಟ್ಟೆ ಸಿಗುತ್ತೆ? ಈಗ ನೀನು 10:30 10:45 ಆಯ್ತು ಊಟ ಮಾಡ್ತಾ ಇದೀಯಾ, ಹೆಂಗ್ ಅನ್ಸುತ್ತೆ ನೀನು ಮುದ್ದೆ ಊಟ ಈಗ ಹೊಲದಲ್ಲಿ?
ಅದು ಇನ್ನೂ ಒಂದು ಹಾಫ್ ಆನ್ ಅವರ್ ಟೈಮ್ ಆದ್ರೂ ಒಂದು ಒಟ್ಟು ಒಂದು ಮುದ್ದೆ ಊಟ ಮಾಡ್ತೀವಿ, ಒಂದು ಸ್ವಲ್ಪ ರೈಸ್ ಮಜ್ಜಿಗೆ ತಂದಿರ್ತಾರೆ, ಮಜ್ಜಿಗೆ ಕುಡಿತೀವಿ.
ಹ್ಞೂ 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 ಹಾಂ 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 ಹಾಂ. ಇವಾಗ ಈ ಮಜ್ಜಿಗೆ ಕುಡಿತಾರಲ್ಲ, ನಿನಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಮಜ್ಜಿಗೆ ಎಲ್ಲ ಊಟ ಆದ್ಮೇಲೆ?
ಅಷ್ಟು ಮಜ್ಜಿಗೆ ಅಂದರೆ ಮನೇಲಿದ್ದರೆ ಕುಡಿಯಂಗಾಗಲ್ಲ, ಹೊಲ್ದಲ್ಲಿ ತಂದರೆ ಕುಡಿತೀವಿ.
ಹಾಂ, ಹೊಲದಲ್ಲಿ ತಂದರೆ ಕುಡಿತೀರಾ?
ಹ್ಞೂ ಅದೇ ಮನೇಲಿದ್ದ ಏನಪ್ಪ ಇನ್ನೊಂದು ಹೇಳ್ಬೇಕಂದ್ರೆ, ಮಜ್ಜಿಗೆ ಮನೇಲೇ ಇರುತ್ತೆ, ತಗೊಂಡು ಕುಡಿಲಾರ್ದ ಕುಡಿಯಲ್ಲ.
ಹಾಂ. ಹ್ಞೂ, ಕುಡಿಯಲ್ಲ.
ಇಲ್ಲಿ ಎಲ್ಲ ಐಟಮ್ ಎಲ್ಲ ಇಟ್ಟು ಕಳಿಸಿರ್ತಾರ, ಇಲ್ಲೇ ಇರುತ್ತಾ, ಎದ್ದೇಳಂಗಿಲ್ಲ, ಇಟ್ಕೊಳಂಗಿಲ್ಲ, ತಗೊಳಂಗಿಲ್ಲ, ತಗೊಂಡು ತಗೊಂಡು ಊಟ ಮಾಡ್ತಿರೋದು.
ಹಾಂ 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 ಹಾಂ, ಊಟ ಮಾಡ್ತಿರೋದೆ. ಓಕೆ. ನೆಕ್ಸ್ಟ್ ಎಷ್ಟು ಗಂಟೆಗೆ ಊಟ, ಎಷ್ಟು ಗಂಟೆಗೆ ತರ್ತಾರೆ, ಎಷ್ಟು ಗಂಟೆಗೆ ಹಸಿವಾಗುತ್ತೆ?
ಅಂದರೆ ಟೈಮಿಂಗ್ಸ್ ಇಷ್ಟೇ ಟೈಮಿಂಗ್ಸ್ ಅಂತಿಲ್ಲ, 2 ಗಂಟೆ ಬರ್ಬೋದು, ಇಲ್ಲ 3 ಗಂಟೆಗೆ ಬರ್ಬೋದು, ಅಷ್ಟರೊಳಗೆ ಊಟ ಆಗಿರುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ. ಹ್ಞೂ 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 ಹ್ಞೂ
ಇನ್ನು ಉಳ್ದ ಊಟ ಮನೇಲಿ ಹೋದ್ಮೇಲೆ ಮತ್ತು ನೈಟ್ ಊಟ ಮಾಡಿ.
ಹಾಂ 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 ಹಾಂ. ಓಕೆ. ಇವತ್ತೇನೇನು ಕಳಿಸಿದಾರೆ ಊಟಕ್ಕೆ?
ಇವತ್ತು ಮುದ್ದೆ, ಈ ಸಾಂಬಾರನ್ನ ನಿಮ್ಮ ಕಡೆಯಲ್ಲಿ ಏನಂತ ಕರಿತಾರೆ ಗೊತ್ತಿಲ್ಲ, ನಾವು ಉಳ್ಸಪ್ಪ ಅಂತೀವಿ.
ಹಾಂ, ಸೊಪ್ಪು ಸಾರು. ಹಾಂ ಹಾಂ, ಉಳಿಸೆಪ್ಪು ಅಂತಾರೆ ನಮ್ಮ ಚಿತ್ರದುರ್ಗ ಭಾಗದಲ್ಲಿ.
ಹ್ಞೂ ಹಾಂ ಹಾಂ ಹ್ಞೂ
ನಮ್ಮ ಕಡೆನೇ ಉಳಿಸೆಪ್ಪೆನೆಯ. ಕೆಲವು ಕಡೆ ಏನೋ, ಕೆಲವು ಕಡೆ ಬೇರೆ ಬೇರೆ ಕರೀತಾರೆ. ಸೊಪ್ಪು ಸಾರೇ ಮೇಯ್ನು.
ಹ್ಞೂ
ಸೊಪ್ಪು ಸಾರು ನಾವು ಸ್ವಲ್ಪ ಹುಳಿ ಸೊಪ್ಪು ಅಂತೀವಿ, ಹುಳಿ ಬರುತ್ತೆ.
ಹಾಂ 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 ಹಾಂ
ಟೊಮೊಟೊ ಹಣ್ಣು ಹಾಕ್ತೀವಿ, ಸೊಪ್ಪು ಒಂದು ಸ್ವಲ್ಪ ಹುಳಿ ಅಂಶ ಇರುತ್ತೆ, ಹುಳಿ ಸೊಪ್ಪು ಅಂತೀವಿ.
ಹಾಂ.
ಹಾಂ, ಓಕೆ. ಸ್ನೇಹಿತರೆ, ನಮ್ಮ ಸುನೀಲ್ ಅವರು ನೋಡ್ರಿ ಒಂದು ದೊಡ್ಡ ಮಜ್ಜಿಗೆ ಕೊಟ್ಟಿದ್ದಾರೆ, ಒಂದು ತಟ್ಟೆ ಫುಲ್ಲು. ಸಂತೃಪ್ತಿಯಾಗಿ ಕುಡಿತೀನಿ.
ಈಗ ಇವತ್ತಿನ ಏನೇನ್ ಕೆಲಸ ಐತೆ? ಇವತ್ತಷ್ಟು ಬರೀ ನೀರ್ ಕಟ್ಟದೆಯಾ?
ಇಲ್ಲ, ನೀವು ಇವತ್ತು ಈ ಅಡಿಕೆ ಗಿಡದಲ್ಲಿ ಬ್ಯಾಸ ಹೊಡಿಬೇಕಂತ ಇದ್ದೀನಿ.
ಈಗ ಅಡಿಕೆ ಗಿಡ ನಿಮ್ದೇನಾ?
ಹಾಂ,
ಹಾ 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 ಓಕೆ. ಎಷ್ಟು ವರ್ಷ ಅಡಿಕೆ ಗಿಡ?
ಈಗ 4 ತುಂಬಿ 5ರಲ್ಲಿ ನಡೆಯುತ್ತೆ,
4 ತುಂಬಿ 5 ನಡೀತೈತೆ.
ನಡೀತಿದೆ.
ಓಕೆ. ಒಂಬಳೆ ಹೊಡೆದೈತಾ?
ಹ್ಞೂ, ಆಲೇ ಒಂದು 25,000 ರೂಪಾಯಿ ಅಡಿಕೆ ಕೊಟ್ಟಿದ್ದೀನಿ.
25 ತೆಪ್ಪೆ ಅಂದ್ರೆ
25,000 ರೂಪಾಯಿ ಅಡಿಕೆನ ಕೊಟ್ಟಿದ್ದೀನಿ, ಕೊಟ್ಟಿದ್ದೀವಿ.
25,000 ರೂಪಾಯಿ ಆಲ್ರೆಡಿ ಅಡಿಕೆ ಕೊಟ್ಟಿದ್ದೀರಾ? ಹಂಗಾರೆ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿ ಬಂದೈತೆ ಅಂತ ಆಯ್ತು ತೋಟ.
ಹಾಂ, ಅದಕ್ಕೆ ಬೇಜಾನ್ ಮಣ್ಣು ನೋಡಿದ್ವಿ.
ಹೌದಾ?
ಹಾಂ, ಒಂದು
ಅದನ್ನ ಬಿಟ್ಬಿಟ್ಟು ಏನೇನ್ ತಾಕತ್ ಮಾಡಿದ್ರ?
ಮಣ್ಣು ಅಷ್ಟೇ, ಮಣ್ಣು ನಾವಿನ್ನೂ ಏನು ಮೆಡಿಸಿನ್ ಕೊಡಿಸಿಲ್ಲ.
ಹಾ ಹ್ಮ್ ಹ್ಮ್
ಕೊಡ್ಬೇಕಂತ ಒಬ್ರು ಬಂದಿದ್ದರು.
ಹ್ಮ್
ಇಲ್ಲಪ್ಪ, ನಾವು ಈ ಸರ್ತಿ ಹಾಕ್ಸಲ್ಲ, ಮುಂಗಾರು ಸ್ಟಾರ್ಟ್ ಆಗಲಿ, ನಾವು ಅಷ್ಟೊತ್ತಿಗೆ ಹೊಲನೆಲ್ಲ ನೀಟಾಗಿ ಮಾಡ್ಕೊಂತೀವಿ, ಅವಾಗ ಬೇಕಾದ್ರೆ ಕೊಡ್ರಿ, ನಾವು ಹಾಕ್ಕಂತೀವಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಈ ಸರ್ತಿ ಮುಂಗಾರು ಸ್ಟಾರ್ಟ್ ಆದ್ರೆ ಹಾಕ್ಸ್ಬೇಕು.
ಹಾ ಹಾ. ಅಡಿಕೆ ಏನೇನ್ ದಾಯ ತಗೊಂಡಿದ್ರ?
8 8.
8 8.
ಹ್ಞೂ,
ಎಷ್ಟು ಎಕರೆಗೆ ಹಾಕಿರ? ಎಷ್ಟು ಗಿಡಕ್ಕೆ ಕುಂತವೆ?
ಈಗ ಇದು ಒಂದು 2-2.5 ಎಕರೆ ಬರುತ್ತೆ.
ಹಾ,
ಸುಮಾರು ಅಂದರೆ 1567 ಸಸಿ ಬರುತ್ತೆ.
1000.
ಹ್ಞೂ
ಹಾ ಹಾ ಓಕೆ. ಎಲ್ಲ ಡ್ರಿಪ್ ಮಾಡಿದ್ರಾ?
ಹ್ಞೂ, ಎಲ್ಲ ಡ್ರಿಪ್ ಮಾಡಿದ್ವಿ.
ಹಾ ಓಕೆ. ಈ ನಿಮ್ ಕಡೆ ಎಲ್ಲ ಇದೇ ತರ ಮಡಿ ಮಾಡ್ಕೊಡ್ತಾರ ಜಾಸ್ತಿ, ಡ್ರಿಪ್ ಮಾಡ್ಕೊಂಡಾರ?
ಈಗ ಒಬ್ಬಂಟಿಗರು ಇರೋರು ಡ್ರಿಪ್ ಮಾಡ್ಕೊತಾರೆ, ಈಗ ನಮ್ಮಂಗೆ ಇಬ್ಬರು ಮೂವರು ಇರೋರು ಕಟ್ಕೊಂತಾರೆ.
ಹಾ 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 ಹಾ
ಅಂದರೆ ಅವರು ಇದ್ರ ಮೇಲೆ ನಾನು ಹಾಂ ಹ್ಞೂ, ನಮಗೇನಪ್ಪ ಅಂದರೆ ಇದು ಕಟ್ಟೋದೇ ಚೆನ್ನಾಗಂತ ನಮಗೆ.
ಹಾ ಅವ್ರವರ ಮನೇಲಿ ಕೆಲಸ ಮಾಡೋರ್ ಮೇಲೆ ಡಿಪೆಂಡ್ ನಿಮ್ಗನ್ಸುತ್ತೆ.
ಹ್ಞೂ, ಹೆಂಗೆ ಗೊತ್ತಿಲ್ಲ, ನಮ್ಮ ಅನ್ಸಿಕೆ ಇದು ನಾವು ಮಾಡಿದ್ವಿ ಹನಿ ನೀರಾವರಿ, ಅದು ನಮಗೇನು ಹಿಡಿಸ್ಲಿಲ್ಲ ಅದು.
ಓಕೆ. ಹ್ಮ್ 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 ಹಂಗಾಗಿ ಕಟ್ಟ ನೀರೇ ಮಾಡ್ತಾ ಇದಾರೆ.
ಹ್ಞೂ,
ಇದು ಈರುಳ್ಳಿ ಬೀಜ ಟ್ರ್ಯಾಕ್ಟರ್ ಬಿತ್ತಿದ್ರ ಅಥವಾ ಚೆಲ್ಲಿದ್ರ?
ಟ್ಯಾಕ್ರಿಯಲ್ಲಿ.
ಟ್ರ್ಯಾಕ್ಟರ್ಲೇ ಬಿತ್ತಿದ್ದ?
ಹ್ಞೂ,
ಓಕೆ. ಟ್ರ್ಯಾಕ್ಟರ್ ಯಾರ್ದು ಕರ್ಕೊಂಬಂದಿದ್ರಿ? ಅವ್ನಿಗೆ ಏನ್ ಹೇಳಿದ್ರಿ ಡ್ರೈವರ್ಗೆ ಹೆಂಗ್ ಬಿತ್ತಬೇಕು ಅಂತ ಹೇಳಿದ್ರೆ?
ಇಲ್ಲ, ಅವರು ಅನುಭವದಸ್ತವರು.
ಅವರೇ ಅನುಭವ, ಅವ್ರ ಅನುಭವದಲ್ಲೇ ಬಿತ್ತುತ್ತಾರೆ.
ಹ್ಞೂ, ಅವ್ರಿಗೇನು ನಾವೇನು ಹೇಳಂಗಿಲ್ಲ.
ಅಲ್ಲ, ಇಷ್ಟು ಕೆಜಿ ಬಿತ್ತರೆ, ಇಷ್ಟು ಕೆಜಿ ಬಿತ್ತರೆ ಸಾಕು ಅಂತ ಹೇಳಿದ್ರಾ?
ಇಲ್ಲ, ಅದು ಸೆಟ್ಟಿಂಗ್ ಇರುತ್ತೆ ಕೂರಿಗೆ, ಅದೇನು ಅವ್ರು ಸೆಟ್ಟಿಂಗ್ ಮಾಡಿರ್ತಾರೆ, ಅದ್ರಾಗ ಸುಮ್ಮನೆ ಏನು ಬೀಜ ಗೊಬ್ಬರ ಹಾಕ್ಯಂಡು ಬಿಡ್ತಾರ, ಹೊಡಿತಿರೋದೆ.
ಹಾ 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 ಬಿತ್ತುತ್ತಿರೋದಯ್ಯ. ಹಾ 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 ಓಕೆ. ಈರುಳ್ಳಿಗೆ ಅಂತ ಎಫೆಕ್ಟಿವ್ ಆಗಿ ರೋಗ ಬಂದ್ರೆ ಏನ್ ರೋಗಗಳು ಬರ್ತವೆ?
ಈ ಬೇಸಿಗೆ ಟೈಮಲ್ಲಿ ನುಸಿ ಬೀಳುತ್ತೆ, ಹಸುರುಳ ಬೀಳುತ್ತೆ ಜಾಸ್ತಿ.
ಓಕೆ. ಹಾ ಹಾ ಹಾ
ಅಂದರೆ ಬೇಸಿಗೆ ಟೈಮಲ್ಲಿ ನುಸಿನೇ ಜಾಸ್ತಿ ಬೀಳೋದು.
ನುಸಿನೇ ಜಾಸ್ತಿ.
ನುಸಿ ಒಂಥರ ಇದು ಮಜ್ಜಿಗೆ ರೋಗ ಅಂತ ಬೀಳುತ್ತೆ ತೊಪ್ಪಲಿಗೆ.
ಹಾ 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 ಹಾ
ಅದು ಮೀರಿ ಆದರೆ ಇದು ಪಟ್ಲು ಕಮ್ಮಿನ ರೋಗ ಅಂತ ಕರೀತಾರೆ.
ಹಾ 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 ನಿಮ್ಮ ಕಡೆ.
ಅದು ಅಂದರೆ ಬೇಸಿಗೆ ಟೈಮಲ್ಲೇನು ಅದೇನು ಜಾಸ್ತಿ ಬೀಳಲ್ಲ, ಮುಂಗಾರಿ ಟೈಮಲ್ಲೇ ಜಾಸ್ತಿ.
ಹಾ ಹಾ ಹಾ
ಈ ಬೇಸಿಗೆ ಟೈಮಲ್ಲಿ ಅಂದರೆ ನುಸಿ ರೋಗನೇ ಜಾಸ್ತಿ.
ಹ್ಮ್
ಅದು ಗರಿ ಸೊಂದಲ್ಲೇ ಹೋಗಿ ನುಸಿ ಅಂತದ್ದು ಹುಳ ಕುಂತಿರುತ್ತೆ, ಅದು ರಸ ಹೀರ್ತೆ ಅಂದರೆ ತೊಪ್ಪಲು ಅಲ್ಲಿಗೆ ಬಾಡೋಗುತ್ತೆ.
ಹಾ ಹಾ. ಈ ನೀನು ಕೃಷಿ ಮಾಡಕ್ ಸ್ಟಾರ್ಟ್ ಆಗಿ ಮಾಡಿ ಎಷ್ಟು ವರ್ಷ ಆಯ್ತು? ನೀನು ಹೊಲ್ದ ಮನೆ ಕೆಲಸ ಶುರು ಮಾಡಿ
ನಾನು ಈಗ ಹೆಚ್ಚು ಕಡಿಮೆ ಒಂದು 16 ವರ್ಷ ಆಯಿತು.
16 ವರ್ಷ ಆಯ್ತು. ಎಲ್ಲಾ ಬೆಳೆಗಳಲ್ಲೂ ಅನುಭವ ಐತೆ.
ಹ್ಞೂ,
ಹಾ ಹಾ ಓಕೆ.
ನೀವು ಮಾಡಿರೋ ಖರ್ಚಿಗೆ ಈರುಳ್ಳಿಗೆ ಒಂದು ಪ್ಯಾಕೆಟ್ಗೆ 50 ಕೆಜಿ, 50 ಕೆಜಿ 60 ಕೆಜಿ ತುಂಬೋದು?
ಅದು ಮ್ಯಾಕ್ಸಿಮಮ್ ಅವರೇಜ್ 65-70 ತನಕ ತುಂಬ್ತೀವಿ.
ತುಂಬ್ತಾರೆ.
ಹ್ಞೂ.
ಓಕೆ, ನೀವು ಮಾಡಿರೋ ಖರ್ಚಿಗೆ ಒಂದು ಕ್ವಿಂಟಲ್ ಗಾರ ಹೇಳು, ಒಂದು ಪ್ಯಾಕೆಟ್ ಗಾರ ಹೇಳು, ಎಷ್ಟು ಸಿಕ್ಕರೆ ನಮಗೆ ಲಾಸ್ ಆಗಲ್ಲಪ್ಪ, ರೈತರ ಸಮಾಧಾನ ನಿಟ್ಟಿಸ್ರು ಬಿಡ್ಬೋದು ಅನ್ನೋದಾದ್ರೆ ಎಷ್ಟು ಕೆಜಿ ಸಿಗ್ಬೇಕು, ಎಷ್ಟು ರೂಪಾಯಿ ಸಿಗ್ಬೇಕು?
ಹ್ಞೂ. ಮಿನಿಮಮ್ ಅಂದರೆ 1000 1500
1000 1500 ಮಿನಿಮಮ್ ಸಿಕ್ಕರೆ ರೈತರು ಮಾಡಿದ್ದಕ್ಕೂ ಕೆಲ್ಸಕ್ಕೂ ನಿಮ್ ಖರ್ಚು ವೆಚ್ಚ ವರ್ಷ ಪೂರ್ತಿ ಎಲ್ಲ ಲೆಕ್ಕ ಇರುತ್ತೆ, ಉಳಿಯುತ್ತೆ.
ಸಿಕ್ಕರೂ. ಹ್ಞೂ. ಈ ಖರ್ಚು ಎಲ್ಲ ತೆಗೆದು ನಮಗೂ ಸ್ವಲ್ಪ ಉಳಿಯುತ್ತೆ. ಈ 1000ದೊಳಗೆ 800 900 ಅಂದರೆ ಖರ್ಚೆಲ್ಲ ತೆಗೆದ್ರೆ ಏನೋ ಸಲ ಅಲ್ಪ ಸ್ವಲ್ಪ ಉಳಿಬೋದು ಅಷ್ಟೇ.
ಅಷ್ಟೇ. ಹಾ, ಹಂಗೆ. ಓಕೆ, ಹೌದು, ಎಲ್ಲ ಕಾಸ್ಟ್ಲಿ ಲೈಫ್ ಅಲ್ಲಪ್ಪ ಇವಾಗ.
ಹ್ಞೂ.
ಒಂದು ಮೋಟ್ರ್ ತಂದ್ರು, ಒಂದು ಕೇಬಲ್ ತಂದ್ರು ನೋವ, ಒಂದು ಡ್ರಿಪ್ ವೈರ್ ತಂದ್ರು ನೋವ, ಎಲ್ಲ ಕಾಸ್ಟ್ಲಿ ಲೈಫ್.
ಹ್ಞೂ, ಎಲ್ಲ ಕಾಸ್ಟ್ಲಿನೇ. ಹ್ಞೂ.
ಓಕೆ, ಈರುಳ್ಳಿ ಬಿಟ್ಬಿಟ್ಟು ಬೇಸಿಗೆಗೆ ಮತ್ತೇನಾರು ಹಾಕಿದ್ರ?
ಹ್ಞೂ, ಈಗ ರಾಗಿ ಹಾಕಿದ್ವಿ ಮ್ಯಾಗಡೆ 1.5 ಎಕರೆ ಹಾಕಿದ್ವಿ.
ಎಲ್ಲಿ ಹಾಕಿದ್ರ ರಾಗಿ? ಎಷ್ಟು ಎಕರೆ ಹೊಲಕ್ಕೆ ಹಾಕಿರ? ಅದು ನೀರಾವರಿನೇ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಗೂ ನೀರಿನ ವ್ಯವಸ್ಥೆ ಆಯ್ತಾ? ಹಾಂ, ಓಕೆ. ತೊಟ್ಟಿರ ಹೊಲದ ಹತ್ರ ಎಷ್ಟು ಎಕರೆ ಐತೆ ಜಮೀನು?
ಅದು ಒಂದು 6 ಎಕರೆ ಬರುತ್ತೆ.
ಓಕೆ, ಇದಕ್ಕೆ ಅಡಿಕೆ ಗಿಡಕ್ಕೆ ಹೆಂಗ್ ಬಿಡ್ತೀರಾ ನೀರು? ಅದಕ್ಕೆ ಟ್ರಿಪ್ ಮಾಡಿರಾ?
ಡ್ರಿಪ್ ಮಾಡಿ.
ಟ್ರಿಪ್ ಮಾಡಕ್ಕೆ ಅದಕ್ಕೆ ನಾ ನೀರಿಗೆ ಹೋಗಿಲ್ಲ.
ಹ್ಞೂ.
ಹಾಂ, ಓಕೆ ಓಕೆ. ಈಗ ನೋಡ್ತಾ ಇದ್ದೀನಿ, ಮಡೆ ಮಾಡಿದ್ರ 3 ಅಡಿ 3 ಅಡಿ ಲೆಕ್ಕಕ್ಕೆ.
ಹಾಂ ಹಾಂ.
ಮಡೆ ಯಾವ ತರ ಮಾಡ್ಕೊಂತೀರಾ?
ಎಲ್ಲ ಟ್ಯಾಕ್ಟ್ರಿ ಕೂರಿಗೆಯಲ್ಲೇ ಆಗುತ್ತೆ.
ಕೂರಿಗೆಲ್ಲೇ ಟ್ರ್ಯಾಕ್ಟ್ರಲ್ಲೇ ಆಗುತ್ತೆ ಬಿತ್ತುವಾಗಲೇ?
ಹ್ಞೂ. ಬೀಜ ಗೊಬ್ಬರ ವಾರೆ ಎಲ್ಲ ಸೀದು ಅದೇ ಒಂದೇ ಸರ್ತಿನೇ ಆಗುತ್ತೆ.
ಹಾ, ಟ್ರ್ಯಾಕ್ಟ್ರಿಗೆ ಆಗೋಗುತ್ತಾ?
ಹ್ಞೂ ಹ್ಞೂ.
ಹಾ ಹಾ ಹಾ. ಟ್ರ್ಯಾಕ್ಟರ್ ಉದ್ದಕ್ಕೆ ಮಾಡುತ್ತೆ, ಆಮೇಲೆ ನೀವು ಈ ಕಡೆ ಒಂದ್ ಲೈನ್ ಮಾತ್ರ ನೀವು ಮಾಡ್ಕೊಂತೀರ.
ಈಗ ಅದು ಮಾಡುತ್ತೆ.
ಹಾ
ಈಗ ಅದು ತಿರ್ಗಕ್ಕೆ ಡಿಸ್ಟೆನ್ಸ್ ಇಷ್ಟು ಬೇಕೇ ಬೇಕು.
ಹಾ ಹಾ ಹಾ
ಅವಾಗ ಅಡ್ಡ ವಾರೆ ಅಲ್ಡಿಂಗ್ ಹೊಡಿಸ್ಕೊಂತೀವಿ.
ಹಾ ಹಾ ಹಾ.
ಹೊಡಿಸ್ಕೊಂಡಾದ್ಮೇಲೆ ಎತ್ತಿನಲ್ಲಿ ಈ ಥರ ಖಾಲಿ ಮಾಡ್ಕೊತೀವಿ, ಕಾಡ್ಕೆ ಮಾಡ್ಕೊಂತೀವಿ.
ಎತ್ನಾಗ ಒಂದ್ ಕಾಲೇ ಮಾಡ್ಕೊಂಡಿದ್ರ? ಹಾ ಹಾ.
ಅವು ಎತ್ತು ಹೆಜ್ಜೆ ಹಿಂಗೆ ದಿಂಡ್ ಮೇಲೆ ಇಟ್ಟಿರುತ್ತೆ, ಅವನ್ನೆಲ್ಲ ಎತ್ತಾಕ್ಯಂತ ಅವಾಗ ಫಸ್ಟಿಗೆ ಇಬ್ರು ಕಟ್ತೀವಿ ನೀರು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಬ್ರು ಕೈ ಆಡಿಸ್ಕೊಂತ, ಒಬ್ರು ತಿರ್ವಾಕಂತ, ಇಲ್ಲಿ ಎಳ್ಕನ ಪಳ್ಕನ ಏನೋ ಇದ್ರೆ ಎಳ್ಕಂತ ಒಬ್ರು ಆ ಕೆಲಸ ಮಾಡ್ತಾರೆ, ಒಬ್ರು ಈ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್. ಹಾ ಹಾ ಹಾ. ಓಕೆ. ಈಗ ಸುನಿಲರ ಮಳೆಗಾಲ ಮುಗೀತು, ಈಗ ಹಿಂಗಾರು ಬೆಳೆ ಹಾಕಿದ್ರ ಮಧ್ಯಾಹ್ನ ಹೊತ್ತು ಬಿಸಿಲಿರುತ್ತೆ, ಸಾಯಂಕಾಲ ಆದ್ಮೇಲೆ ಚಳಿ ಶುರು ಆಗುತ್ತೆ. ಇವಾಗ ಈ ಬಿಸಿಲು ಪ್ರಕಾರ ಇವತ್ ನೀರ್ ಕಟ್ತಾ ಇದ್ರಲ್ಲ, ಇನ್ ಎಷ್ಟು ದಿವಸಕ್ಕೆ ಇಲ್ಲಿ ಮತ್ತೆ ನೀರ್ ಬರುತ್ತೆ ಕಟ್ಟಕ್ಕೆ ಸರ್ತಿ?
ಒಂದು 5-6 ದಿನ ಆಗ್ಬೋದು.
5-6 ದಿವಸ ಆದ್ಮೇಲೆ ಮತ್ತೆ ಕಟ್ಬೇಕು.
ಹ್ಞೂ, ಯಾಕಂದರೆ ಮೇಲೆ ಸುಮ್ಮನೆ ತ್ಯಾವದ ಮೇಲೆ ತ್ಯಾವ ಕಟ್ಟಿದರೆ ಏನು ಪ್ರಯೋಜನ ಇಲ್ಲ.
ಹಾ ಹಾ ಹಾ.
ನೆಲ ಡ್ರೈ ಆಗ್ಬೇಕು, ಮತ್ತೆ ನಾವು ಅದನ್ನು ನೀರು
ಓಕೆ, ಈಗ ಏನ್ ಕಟ್ಟಿದ್ರೆ ನೀರ್ ಪೂರ್ತಿ ಒಣಗ್ಬೇಕು, ಮತ್ತೆ ನೀವು ಕಟ್ಟಬೇಕು.
ಕಟ್ಟಬೇಕು.
ಒಂದ್ 5-6 ದಿವಸ ಅನ್ಕಮನ.
ಹ್ಞೂ ಹ್ಞೂ.
ಹಾ, ಓಕೆ. ಆಯ್ತು, ಇವತ್ತು ಈ ಕಡೆ ಭಾಗಕ್ಕೆ ನೀರ್ ಕಟ್ಟೋಣ ಅನ್ಕೊಂತೀರಾ, ತೊಟ್ಟಿ ಯಾವ ಲೆಕ್ಕದಲ್ಲಿ ಸ್ಟಾಕ್ ಮಾಡ್ತೀರಾ ನೀರು?
ಈಗ ತಟ್ಟಿ ನಾವು ಸಾಯಂಕಾಲ ಎಷ್ಟು ನೀರು ಉಳಿಸ್ತೀವಿ, ಇಲ್ಲ ಖಾಲಿ ಆಗಿರ್ತತ ಅಂತೇಳಿ ಬೇರೆ ಅಡಿಕೆ ಗಿಡಕ್ಕೆ ಏನು ನೀರು ಇಲ್ಲಪ್ಪ ಎಲ್ಲ ನೆಂದವ ಅಂತಂದರೆ ಅಷ್ಟು ತಟ್ಟಿಗೆ ತಿರುಗಿ ಹೋಗಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನೈಟು ಲೋಡ್ ಆಗುತ್ತೆ ತಟ್ಟಿ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಮನೆ ಹತ್ರ ಏನೊಂದು ಕೆಲಸ ಇದ್ದಾವೆಲ್ಲ ಮುಗಿಸ್ಕೊಂಡು ಬಂದು ನೀರು ಬಿಟ್ಕೊಂತೀವಿ.
ಹ್ಮ್ ಹ್ಮ್. ಓಕೆ, ಈ ಹೊಲನ ಯಾವ ಎಷ್ಟು ದಿವಸ ಕಂಪ್ಲೀಟ್ ಮಾಡ್ತೀಯಾ?
ನಾಳೆ ಕಂಪ್ಲೀಟ್ ಆಗುತ್ತೆ.
ನಾಳೆಗೆ ಇದು ಇಡೀ ಹೊಲ ಕಂಪ್ಲೀಟ್ ಆಗುತ್ತೆ ನೀರು ಕಟ್ಟೋದು.
ಹ್ಞೂ.
ಮತ್ತೆ 3-4-5 ದಿವಸ ಬಿಟ್ಬಿಟ್ಟು ಮತ್ತೆ ಈ ಕಡೆಗೆ ಪ್ಲಾನು.
ಮತ್ತೆ
ಓಕೆ. ಆ ಹೊಲಕ್ಕೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ ಬರೋಕೆ?
ಹೊಲಕ್ಕೆ ಅಂದರೆ 6:30 7 ಗಂಟೆ ಮೇಲ್ಪಟ್ಟೆ.
ಬಂದ್ರೆ ಡೈಲಿ ರೊಟೀನ್ ಏನ್ ಕೆಲಸ? ಹೊಲ ಎಲ್ಲ ಸುತ್ತರಿಯೋದ ಏನ್ ಕೆಲಸ ಇರುತ್ತೆ?
ಇಲ್ಲ, ಹೊಲ ಎಲ್ಲ ನಮ್ಗೆ ಆಲೇ ಏನು ಕೆಲಸ ಮಾಡ್ಬೇಕು ಇವತ್ತು ಅಂತ ನಮ್ಗೆ ಆಲೇ ಗೆಸ್ ಆಗಿರುತ್ತಾ ಮಾಡಿರ್ತೀವ, ನಾವು ಬರ್ತೀವಿ.
ಹಿಂದಿನ ದಿವಸನೇ ಪ್ಲಾನ್ ಮಾಡ್ಕೊಂಡಿರ್ತೀರಾ? ಹಾ.
ಈ ನೀರು ಕಟ್ಟೋದಂದರೆ ತಟ್ಟಿ ಹತ್ರ ಹೋಗ್ತೀವಿ, ನೀರು ಎಷ್ಟಿದ್ವು ಅಂತ ನೋಡ್ಕೊಂತೀವಿ.
ಹ್ಮ್ ಹ್ಮ್
ನಾವೀಗ ಇವತ್ತು ನೀರುಳ್ಳಿ ಬಿಡ್ಬೇಕು, ರಾಗಿ ಬಿಡ್ಬೇಕು ಅಂತ ನಾವು ಆಲೆ ಇನ್ನೇನೆ ಯೋಚನೆ ಮಾಡಿರ್ತೀವಿ, ಅದಕ್ಕೆ ಬಿಟ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ಇನ್ನು ಕೆಲವರು ಅವ್ರವ್ರ ಕೆಲಸಗಳು ನೋಡ್ಕೊಂತಿರ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಮನೆ ಹತ್ರ ದನಗಳಿದ್ದಾವೆ, ದನಗಳು ನೋಡ್ಕೋಬೇಕು.
ಹ್ಮ್ ಹ್ಮ್. ದನಗಳು ಏನೇನು ದನಗಳು ಕಟ್ಕೊಂಡಿರ?
ಎಮ್ಮೆ ಇದ್ದಾವೆ, ಹಸು ಇದ್ದಾವೆ, ಎತ್ತಿದ್ದಾವೆ.
ಓಕೆ. ಹಾ ಹಾ. ಎತ್ತು ಎಲ್ಲ ಇದಾವ?
ಹ್ಞೂ.
ಹಾ ಹಾ ಹಾ. ಅವಾಗ ಒಟ್ಟು ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊಂತೀರಾ?
ಹಾಂ.
ಹಾ, ಓಕೆ. ಈ ನಿಮ್ ಕಡೆ ಭೂಮಿ ಯಾವ ತರ ಭೂಮಿ, ಪ್ರದೇಶ ಯಾವ ತರ ಪ್ರದೇಶ, ನೀರು ಎಷ್ಟಡಿಗೆ ನೀರು ಸ್ಟಾರ್ಟ್ ಆಗೋದಿಲ್ಲಿ ಬೋರ್ ಕೊರ್ಸಿರ?
ಇದು ನಮ್ಮ ಸರೌಂಡು ನಾವು ನಮ್ಮ ಏರಿಯಾದಲ್ಲಿ ಕೆಲವೊಂದು ಹತ್ರ 70 ಅಡಿಗೆ ನೀರು ಸಿಕ್ಕಿದೆ, 110 ಅಡಿ ಸಿಕ್ಕಿದೆ.
ಹಾ ಹಾ. ಓಕೆ.
ಒಟ್ಟು 100 ಅಡಿಯಲ್ಲಿ ಸಿಕ್ಕಿರೋದೇ ಜಾಸ್ತಿ, ಸಿಕ್ಕಿರೋದೇ ಜಾಸ್ತಿ.
100 ಅಡಿ ಒಳಗ್ ಸಿಕ್ಬಿಡುತ್ತೆ. ಹಾ ಹಾ
ಕೆಲವೊಂದು ಬೋರ್ 100 ಅಡಿಗೆ ಏನು ಸಿಗುತ್ತಾ, ನೀನು 500 ಅಡಿ ಕೊರ್ಸಿದ್ರು ಅದೇ ನೀರೇ, ಅದೇ ನೀರೇ.
ಹಾ. ಅದೇ ನೀರಯ್ಯ. ಹಾ ಹಾ, ಓಕೆ.
ಇಲ್ಲಿ ಆಳದಲ್ಲಿ ನೀರು ಸಿಗಲ್ಲ, ಮೇಲೆ ಸಿಗಬೇಕು.
ಹಾ ಹಾ. ಸಿಕ್ಕರೆ ಮೇಲೆ ಸಿಗ್ಬೇಕು.
ಮತ್ತೆ ಈ ಏರಿಯಾ ಬಿಟ್ಟು ಮ್ಯಾಕ್ ಹೋದೆಪ್ಪ ಅಂದರೆ 300 ಅಡಿ ಸಿಗ್ತವೆ, 400 ಅಡಿ ಸಿಗ್ತವೆ, 500 ಅಡಿ ಸಿಗ್ತವೆ.
ಹಾ. ಯಾವ ಕಡೆ? ಜಗಳೂರ್ ಕಡೆಕಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಏರಿಯಾದಲ್ಲಿ ಇತ್ಲ ಮ್ಯಾಕೆ.
ಮ್ಯಾಕ್ ಹೋದ್ರೆ ಇಲ್ಲಿಂದ ಒಂದ್ 2-3 ಕಿಲೋಮೀಟರ್ ಬಿಟ್ರೆ ಆ ತರ ಸಿಗುತ್ತೆ.
ಹಾಂ, ಬಿಟ್ರೆ ಆ ಥರ ಸಿಗುತ್ತೆ. ಹಾಂ
ಹಾ, ಓಕೆ. ನಿಮ್ ಕಡೆ ಮುಂಗಾರು ಮಳೆ ಜಾಸ್ತಿ ಆಗುತ್ತಾ, ಹಿಂಗಾರು ಮಳೆ ಜಾಸ್ತಿ ಆಗುತ್ತಾ?
ಹಾಂ,
ಹಿಂಗಾರು ಜಾಸ್ತಿ ಆಗುತ್ತಾ, ಮುಂಗಾರು ಜಾಸ್ತಿ ಆಗುತ್ತಾ?
ಏನು ಮಳೆ ಮುಂಗಾರಿನೇ ಜಾಸ್ತಿ.
ಮಳೆ ಮಳೆ. ಹಾ, ಮುಂಗಾರಿನೇ ಜಾಸ್ತಿ. ಓಕೆ ಓಕೆ. ಸುನಿಲ್ ಅವರೇ, ಇಷ್ಟೊತ್ತು ತನಕ ನೀವು ಹಿಂಗಾರಲ್ಲಿ ಈರುಳ್ಳಿ ಹಾಕಿದ್ರ, ಈರುಳ್ಳಿ ಯಾವ ತರ ಬಿತ್ತನೆ ಮಾಡ್ತೀರಾ ಟ್ರ್ಯಾಕ್ಟರ್ ಅಲ್ಲಿ, ಆಮೇಲೆ ಮಡಿ ಮಾಡ್ಕೊಳ್ಳೋದು, ಮಡಿ ಮಾಡ್ಕೊಂಡು ನೀರ್ ಕಟ್ಟೋದ್ರಲ್ಲಿ ಏನೇನು ಉಪಯೋಗ ಆಗುತ್ತೆ, ಆಮೇಲೆ ನಿಮ್ಮ ಕೃಷಿ ಜೀವನ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಇಷ್ಟೋ ತನಕ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ಮ ಕೃಷಿಯಲ್ಲಿ ಈರುಳ್ಳಿ ಲಾಸ್ಟ್ ಟೈಮ್ ಹಾಕಿರೋ ಬಂಡವಾಳ ಬಂದೈತೆ, ಲಾಭ ಸಿಗ್ಲಿಲ್ಲ. ಆಮೇಲೆ ಅಡಿಕೆ ತೋಟನೂ ಮಾಡ್ತಾ ಇದೀರಾ. ನೆಕ್ಸ್ಟ್ ಹಿಂಗಾರಲ್ಲಾದ್ರೂ ನಿಮ್ಗೆ ಈರುಳ್ಳಿಲಿ ಒಳ್ಳೆ ರೇಟ್ ಒಳ್ಳೆ ಇಳುವರಿ ಬಂದ್ಬಿಟ್ಟು ಒಳ್ಳೆ ರೇಟ್ ಸಿಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಹ್ಞೂ ಸರ್ ನಮಸ್ಕಾರ.
ನಮಸ್ಕಾರ ಸುನಿಲ್ ಅವರೇ.